ಹಾಗೆ ಮೋಟೋವ್ಲಾಗ್ ಮೋಟೋ ನ್ಯೂಸ್ ನೋಡ್ಬೇಕು, all K T M ಅವ್ರು ಆಕ್ಸೆಪ್ಟ್ ಆಗಿದ್ದಾರೆ ಅಂತ. It was like shocking. Like ಅವ್ರದ್ದು ಪೋರ್ಟ್ಫೋಲಿಯೋ ತೆಗ್ದು ಎಲ್ಲ ಚೆಕ್ ಮಾಡಿದಾಗ ಗೊತ್ತಾಗಿದೆ ಏನಂದರೆ ಟ್ವೆಂಟಿ ಟೂ ತೌಸಂಡ್ ಕ್ರೋರ್ಸಿಂದ ಟ್ವೆಂಟಿ ಸೆವೆನ್ ತೌಸಂಡ್ ಕ್ರೋರ್ಸ್ವರೆಗೂ ಡೆಪ್ತಲ್ಲಿದ್ದಾರೆ ಮತ್ತು eighty percent almost liability issues ಎಲ್ಲ ಸಿಕ್ಕಾಕೊಂಡಿದ್ದಾರೆ. ಇದನ್ನು ರಿಕ್ಲೇಮ್ ಮಾಡಿಕೊಡ್ಬೇಕೀಗ. ಎಂಪ್ಲಾಯೀಸ್ಗೆ ಪಾರ್ಷಲ್ ಅರ್ಧ ಸ್ಯಾಲ್ರಿ ಕೊಟ್ಬಿಟ್ಟು ಹೆಂಗೋ ಕಂಪ್ನಿಗಳನ್ನ ನಡೆಸ್ತಾ ಇದ್ದಾರೆ ಕೆ ಟಿ ಎಮ್ ಅವರು. So the biggest highlight of the day is they declared bankruptcy on November twenty seventh. Oh my god. ಆಮೇಲೆ ಎಲ್ಲ ನ್ಯೂಸ್ ಬರ್ತಾ ಇದೆ, ಈಗ ಟ್ರೆಂಡ್ ಆಗ್ತಿದೆ. ಏನಂದರೆ ಎರಡು ಟೂ ಲ್ಯಾಕ್ಸ್ಗಿಂತ ಮೇಲ್ಗಡೆ ಇನ್ವೆಂಟ್ರಿ ಇದೆ, ಇನ್ನೂ ಸೇಲ್ ಆಗಿಲ್ಲ. ಟೂ ಲ್ಯಾಕ್ಸ್ಗಿಂತ ಅಂದರೆ ರುಪೀಸ್ ಅಲ್ಲ, ಟೂ ಲ್ಯಾಕ್ ಯೂನಿಟ್ಸ್. ಒಂದೊಂದು ಬೈಕು ಎರಡು ಲಕ್ಷ ಬೈಕ್ ಸೆಲ್ ಆಗಿಲ್ಲ, ಇನ್ವೆಂಟ್ರಿಲಿ ಕೂತಿದೆ ಎಲ್ಲ. ನಾನು ಗ್ಲೋಬಲ್ ಇಂಟರ್ನ್ಯಾಷನಲ್ ಬಗ್ಗೆ ಮಾತಾಡ್ತಿರೋದು. ಹೊಸ ನೀವು ಡಿಸೈನ್ ನೋಡಿದ್ರೆ ಯಾರಿಗೂ ಇಷ್ಟ ಆಗಲ್ಲ.
ಇವೆಲ್ಲ ಮಾಮೂಲು ಕಂಟ್ರೋಲ್.
ಏನು ಇದೆಲ್ಲ ನೋಡಿಬಿಟ್ಟು ನಮ್ಮ ಎನ್ಫೀಲ್ಡ್ ಬಾಯ್ಸ್ ಅವ್ರು ತುಂಬ ಖುಷಿ ಆಗ್ತದೆ, ಫುಲ್ ಖುಷಿ. ಫೀಲ್ಡಲ್ಲಿ ಏನೋ ಮಜಾ ರಾಯಲ್ ಎನ್ಫೀಲ್ಡ್ ಅವ್ರಿಗಂತೂ, ಹುಡುಗರಿಗಂತೂ. ಹತ್ರ ಒಂದು ಕೆ ಟಿ ಎಮ್ ಇದೆ ಗೊತ್ತಿಲ್ಲ. ಬಟ್ ಏನಂದ್ರೆ ಇದೆಲ್ಲ ಆಗುತ್ತೆ. ನಾವು ಏನಂದ್ರೆ ಥಿಂಕ್ ಮಾಡಬೇಕು, ಒಬ್ಬ ಲಾಜಿಕಲ್ ಬಿಸ್ನೆಸ್ ಪರ್ಸನ್ ಅಥವಾ ಲಾ ಒಂದು ರಿಸರ್ಚರ್ ಥಾಟ್ ಆಗಲಿ ಅದಾಗಲಿ ತಿಳ್ಕೊಬೇಕು ನಾವು. ಈ ಸಿಚುವೇಶನಲ್ಲಿ ಕಂಪ್ ಇವ್ರೇನ್ಗೆ ಆಪ್ಷನ್ಸ್ ಇದೆ ಏನೇನು. ಇವಾಗ ಇಂಡಿಯಾದಲ್ಲಿ ಬಜಾಜ್ ಅವ್ರು ಟೈ ಅಪ್ ಆಗಿದ್ದಾರೆ, ಚೈನಾದಲ್ಲಿ ಎಸ್ ಎಫ್ ಸಿ ಎಫ್ ಮೋಟೋ ಅವ್ರು ಇದ್ದಾರೆ. ಇದೆಲ್ಲ ಆಪ್ರೇಷನ್ ಬಾಡೀಸ್ ಮತ್ತು ಮೋಸ್ಟ್ ಆಫ್ the ಜ ಟೇಕ್ ಬಜಾಜ್ ಅವ್ರ ಹತ್ರನೂ ಇದೆ ಡಿಸಿಷನ್ ಮೇಕಿಂಗಲ್ಲಿ. ಸೊ ಅವ್ರೇನು ಐಡಿಯಾ ಕೊಡ್ತಾರೆ, ಅವ್ರೇನು ಮಾಡ್ಬೋದು ಈಗ. ಸೊ ಇದೆಲ್ಲ ನೋಡಿದಾಗ ನಮಗೇನು ಅನ್ಸುತ್ತೆ ಅಂದರೆ ಇದೆಲ್ಲ ಕೋವಿಡ್ ಆಗಿರ್ಬೋದು, ವಾರ್ ಆಗಿರ್ಬೋದು, ಸಪ್ಲೈ ಶಾರ್ಟೇಜ್ ಆಗಿರ್ಬೋದು, ಗ್ಯಾಸ್ ಪ್ರೈಸಸ್ಸು ಮತ್ತೆಲ್ಲ ನೋಡಿದಾಗ ಇದೆಲ್ಲ ಒಂದೊಂದು ಒಂದೊಂದು ಫ್ಯಾಕ್ಟರ್ ಆಗಿಬಿಡುತ್ತೆ ಈ ಬಾಟಲ್ ನೆಕ್ಕಿಗೆ. ಆ ಬಿಗ್ಗೆಸ್ಟ್ ಬಾಟಲ್ ನೆಕ್ ಬಂದು ನಮಗೆ ಕೋವಿಡ್ ಆದಾಗ ಆಗಿದ್ದ ಎಫೆಕ್ಟ್ ಕೆ ಟಿ ಎಮ್ ಅವ್ರಿಗೆ. ಸೊ ಡಿಮ್ಯಾಂಡ್ ಜಾಸ್ತಿ ಆಯಿತು, ಸಪ್ಲೈ ಡೌನ್ ಆಯಿತು. ಸೊ ಸಪ್ಲೈ ಜಾಸ್ತಿ ಆದಾಗ ಡಿಮ್ಯಾಂಡ್ ಡೌನ್ ಆಗುತ್ತೆ. ಇದು ಇದು ಒಂಥರ ಬಿಸ್ನೆಸ್ ಲಾಜಿಕ್ ಗೊತ್ತಿರೋರ್ಗೆ ಆಗುತ್ತೆ
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಇದು. ಸೊ ಜಾಸ್ತಿ ಡಿಮ್ಯಾಂಡಲ್ಲಿದ್ದಾಗ ನಾ ಬೈಕ್ಸ್ ಡಿಮ್ಯಾಂಡಲ್ಲಿ ಜಾಸ್ತಿ ಇದ್ದಾಗ ನಾ ಸಪ್ಲೈ ಶಾರ್ಟೇಜ್ ಆಗುತ್ತೆ, ಸಪ್ಲೈ ಜಾಸ್ತಿ ಆದಾಗ <laughs> ಡಿಮ್ಯಾಂಡ್ ಕಮ್ಮಿ ಆಗ ಇದೆಲ್ಲ ರೂಟೀನ್ ಇದು, ಅದರಲ್ಲೇನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಇದು ಈ ಈ ಮ್ಯಾಟರಲ್ಲಿ ಇಂಡಿಯಾಗೆ ಏನಾಗ ಇಲ್ಲಿಗೆ ಇಂಪ್ಯಾಕ್ಟ್ ಆಗುತ್ತೆ, ಇಂಡಿಯಾಗೆ ಸದ್ಯಕ್ಕೆ ಏನು ಇಂಪ್ಯಾಕ್ಟ್ ಆಗಲ್ಲ. ಇದನ್ನು ನಾವು ಫೋರ್ಡ್ ಸ್ಟೋರಿಗೆ ರಿಲೇಟ್ ಮಾಡ್ಕೊಬೇಕು. ಫೋರ್ಡಲ್ಲಿ ಏನಾಯಿತು, ಕಂಪ್ನಿ ಲಾಸಲ್ಲಿ ನಡೀತಾ ಇತ್ತು, they shut down everything and they went back. But ಅವ್ರದ್ದು ಸರ್ವಿಸ್ ಆಗಲಿ, ಅವ್ರದ್ದು ಸ್ಪೇರ್ ಪಾರ್ಟ್ ಸಪ್ಲೈ ಚೈನ್ ಆಗಲಿ ಅದು ಆಕ್ಟಿವ್ ಆಗೈತೆ. ಯಾಕಂದರೆ ಅದು ಇರಲೇಬೇಕು ರೂಲ್ಸ್ ಪ್ರಕಾರ. ಟೆನ್ ಟು ಫಿಫ್ಟೀನ್ ಇಯರ್ಸ್ ಇದ್ದೇ ಇರುತ್ತೆ. ಮೋಟರ್ ಸೈಕಲಲ್ಲೂ ಸೇಮೇ ಅದೆಲ್ಲ ಆಗುತ್ತೆ. ನಮಗೇನು ಪರ್ಚೇಸ್ ಮಾಡಿರೋರಿಗೇನು ಪ್ರಾಬ್ಲಮ್ ಆ ಥರ ಯೋಚನೆ ಮಾಡೋಕೆ, ಬಟ್ ಯಾರು ಹೋಗಿ ಪರ್ಚೇಸ್ ಅವ್ರಿಗೊಂದು ಸ್ವಲ್ಪ ಕಾಯಬೇಕು. ನಾನು ಹೇಳಿದ್ರೆ ಒಂದು ಟೂ ಟು ತ್ರೀ ಮಂತ್ಸ್ ಕಾಯಿರಿ. ನನ್ನ ಪ್ರಕಾರ it is they gonna come back because K T M being the famous most sports bike manufacture ಎಲ್ಲ ಸ್ಪೋರ್ಟ್ಸಲ್ಲೂ ಇದ್ದಾರೆ ಅವರು. ಎಂಡೋರ್ ಆಗಿರ್ಬೋದು, ಡರ್ಟ್ ಬೈಕ್ ಆಗಿರ್ಬೋದು, Moto one two three Moto G ಪಿಲಂತೂ ಎಲ್ಲ ಕಡೆ ಇದ್ದಾರೆ. ಸೊ ಈ ಥರ ಎಲ್ಲ ಇದ್ದಾಗ they will be existing. But ಏನಂದರೆ it's like hit and run case ಥರ ಇದು. ಇದು ಏನೂ ಮಾಡೋಕ್ಕಾಗಲ್ಲ, ಒಂದು ಸತಿ ಎಸ್ಕೇಪ್ ಆಗಲೇಬೇಕು, ಇಲ್ಲ ಅಂದರೆ ಶಟ್ ಡೌನ್ ಮಾಡಲೇಬೇಕು. But I think there gonna be lot of investors that are gonna come up up ಅವರಿಂದ ಮೋಸ್ಟ್ಲಿ ಕಂಪ್ನಿ ಉಳ್ ಉಳಿಯುತ್ತೆ ನನಗೆ ಗೊತ್ತು. ನನಗಂತೂ ಚಾನ್ಸಸ್, ಯಾಕಂದ್ರೆ ಲಾಸ್ಟ್ ಟೈಮ್ ಈ ಥರ ಆದಾಗಲೂ ಬಜಾಜ್ did something. So ಈ ಟೈಮ್ ನಮ್ಮವರೇ ನಾವೇ ಹೋಗ್ಬಿಟ್ಟು ಯುರೋಪ್ನ ಕಾಪಾಡಬೇಕೀಗ. <laughs> ಚಾನ್ಸಸ್ ಇದೆ, ಬಟ್ ನೋಡಬೇಕು ಹೇಗೆ ಅಟ್ಲೀಸ್ಟ್ ಒಂದು ಮಾರ್ಜಿನಲ್ಲಿ ಕಟ್ಕೊಂಡು. ಯಾಕಂದರೆ ಬಿಗ್ಗೆಸ್ಟ್ ಪ್ರಾಬ್ಲಮ್ ಇಲ್ಲಿ ಏನಂದರೆ ಅಲ್ಲಿರೋ ಎಂಪ್ಲಾಯೀಸ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ ಕ್ರಿಸ್ಮಸ್ ಟೈಮಲ್ಲಿ. ಯುರೋಪ್ ಇದು, ಯುರೋಪಲ್ಲಿ ಇವಾಗ ಕ್ರಿಸ್ಮಸ್ ಪೀರಿಯಡ್, ಅಲ್ಲಿರೋ ಎಂಪ್ಲಾಯೀಸ್ಗೆ ಅರ್ಧ ಪರ್ಸೆಂಟ್ ಸ್ಯಾಲ್ರಿ ಕೊಟ್ಟಿದ್ದಾರೆ, ಬೋನಸ್ ಅಂತೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಕೆಲವು ಕಡೆ ಅಂತೂ ಸ್ಯಾಲ್ರಿ ಡಿಕ್ಲೇರು ಮಾಡಿಲ್ಲ ಅವರು. ಸೊ ಆಗತ್ತೆ, ತುಂಬ ಕಷ್ಟದಲ್ಲಿದೆ. As a international brand they should have been like thoughtful on all the factors as well. ಇದಾಗಿರೋದು ತುಂಬ ಶಾಕ್. ಹಂಗನ್ಬಿಟ್ಟು ರೋಡಲ್ಲಿ ಚಪ್ರಿಗಳು ಕಮ್ಮಿ ಆಗೋದ್ರು ಇನ್ನೇನು ಕೆ ಟಿ ಎಮ್ ಇರಲ್ಲ.
ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ?
ಆ ಥರ ಕೆ ಟಿ ಎಮ್ನ ಚಪ್ರಿ ಅಂತ ಹೇಳೋದು ತುಂಬ ದೊಡ್ಡ ತಪ್ಪು. I feel like it's like wrong marketing. ಯಾರೋ ಅಪೋಸಿಷನಿಂದ ಏನೋ ಹೇಳಿದ್ರು, ಎನ್ಫೀಲ್ಡ್ ಬಾಯ್ಸ್ ಇರಬೇಕೇನೋ
ಜೋಕು.
ಅಲ್ಲಿ ಇರ್ಬೋದೇನೋ, ಬಟ್ ಅದನ್ನೆಲ್ಲ ನಾನು ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನಂದರೆ ಇದು ಸಹಜ. ಬಟ್ ಏನಂದರೆ ಇವಾಗ ನೆಕ್ಸ್ಟ್ ಏನು ಅಪ್ಕಮಿಂಗ್ ಬರುತ್ತೆ ಅನ್ನೋದು ಜನ್ವರಿಲಿ ಗೊತ್ತಾಗುತ್ತೆ, ಜನ್ವರಿ ತರ್ಟಿಯತ್ತಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಅವ್ರದ್ದು ಏನು ಪೇಜ್ ಏನಿದೆ ಅದು ನೋಡೋಣ. ಯಾಕಂದ್ರೆ ನನ್ನ ಹತ್ರ ಒಂದು ತ್ರೀ ನೈಂಟಿ ಇದೆ, ಅದೇನಾಗುತ್ತೋ ನನಗೂ. ಬಟ್ ಏನಂದ್ರೆ ನನ್ಗೆ ಕಿಂಚಿ ಏನು ಹೇಳೋಂಗೆ ಇಲ್ಲ ಆ ಬೈಕ್ ಬಗ್ಗೆ, ಲೈಕ್ ಪದಗಳೇ ಸಿಗಲ್ಲ ನನಗೆ. ಯಾಕಂದರೆ ನನಗೆ ನನಗೆ ಕೊಟ್ಟಿರೋ ಪ್ರಾಬ್ಲಮಲ್ಲಿ two hundred N S bike ಕೊಟ್ಟಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಟಿದೆ. ನಾನು ಅಷ್ಟೇ ಆಶಾ ಓಡಿಸ್ತೇನೆ, ಅದು ಗೊತ್ತಿರೋ ವಿಷಯ ನನಗೆ. ಸೊ ಅದೊಂದೇ love and hate factor. But
Wow.
shocking, ಒಂದು ದೊಡ್ಡ ಕಂಪ್ನಿ ಈ ಲೆವೆಲ್ಗೆ ಬ್ಯಾಂಕ್ರಪ್ಸಿ ಆಗೋದು, ಅದು ಏನು ಎಲ್ಲ because K T M was K T M ಇಂಡಿಯಾಗೆ ಬಂದಾಗ it was directly like everyone felt ಇದು ಆರ್ ಡಿ ಕಿಂಗ್ ಥರ. ಯಾಕಂದರೆ R D King was meant for like road killer. ಯಾರಿಗೆ ಆರ್ ಡಿ ತ್ರೀ ಫಿಫ್ಟಿ ಗೊತ್ತಿಲ್ಲ, it is from M three fifty C C ನೈಂಟೀಸಲ್ಲಿ, which was called as a road killer, death machine. ಬೈಕಲ್ಲಿ ಯಾರು ಕುತ್ಕೊಂಡು ಓಡಿಸ್ತಾರ ಅಂದರೆ it was so aggressive and ಅದು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. Same thing happened when the Duke three ninety came in, same thing. Because ನಮ್ಮವ್ರಿಗೆ ಅಷ್ಟು ಮೆಚುರಿಟಿ ಇರಲಿಲ್ಲ ಅಥವಾ ಅಷ್ಟು ಲೆವೆಲ್ ಅಪ್ ಆಗಲಿಲ್ಲ. ಅದು ಅದೂ ರಾಂಗ್ ಅನ್ಸುತ್ತೆ ನನಗೆ. ಯಾಕಂದರೆ ಇಲ್ಲಿ ನಾನು ನಾರ್ಮಲಾಗಿ ಒಂದು ಹಂಡ್ರೆಡ್ ಸಿ ಸಿ ಬೈಕ್ ತೊಗೊಂಡು ಹಂಡ್ರೆಡ್ ಸಿ ಸಿ ಬೈಕ್ ಓಡಿಸ್ಕೊಂಡು ಅದಕ್ಕೊಂದು ಲೈಸೆನ್ಸ್ ತೊಗೊಂಡು ಡೈರೆಕ್ಟಾಗಿ ನಾನು thousand C C licence thousand C C ಇರೋ ಬೈಕ್ನ ತೊಗೊಬೋದು.
ಜಾಲಿ ಜಾಲಿ ಎಲ್ಲ jolly jolly jolly.
But how does it quantify that ನಾನು ಹಂಡ್ರೆಡ್ ಸಿ ಸಿನ ಓಡಿಸಿ ತೌಸಂಡ್ ಸಿ ಸಿನ ಹ್ಯಾಂಡಲ್ ಮಾಡ್ತೀನಿ ಅನ್ನೋದು ಅದು ಹೆಂಗೆ ಜಸ್ಟಿಫಿಕೇಷನ್ ಸಿಗುತ್ತೆ? ನನಗೆ ನನಗೆ ಅದೇ ಶಾಕ್ ಆಗುತ್ತೆ. ಯಾಕಂದರೆ ಯುರೋಪಲ್ಲಿ A one A two A three C license ಇದೆ, ಎಲ್ಲ ಎಲ್ಲ ಒಂದು ಕ್ಯಾಟಗರಿ ಇರುತ್ತೆ. ಸೊ ಇವಾಗ ನೀವು ಕೇಳ್ಬೋದು, ಹೇ ಏನಿದು ಕ್ಯಾಟಗರಿಗೆಲ್ಲ ಹೋಗ್ತಾ ಇದೆ, ಇದು ತುಂಬ ಡೀಪ್ ಆಗುತ್ತೆ ನಾನು ಮಾಡಿದ್ರೆ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಪಕ್ಕ ಹೇಳ್ತೀನಿ. ಬಟ್ ಯಾ, ಅಲ್ಲಿ ನೋಡಿದ್ರೆ ಟೆಕ್ನಾಲಜಿ ಆಗಲಿ, ಗೇಮ್ ಚೇಂಜರ್ ಆಗಲಿ, ಇಂಡಿಯನ್ ಮೋಟರ್ ಸೈಕಲಿಗೆ ತೊಗೊಂಬಂದಿದ್ದು I would feel like three K T ಎಮ್ಮಿಂದ. ಅದವ್ರದ್ದು ತುಂಬ ಆಪರ್ಚುನಿಟಿ, ಬಟ್ ಎಲ್ಲ ಔಟ್ಡೇಟೆಡ್ ಬೈಕ್ನ ತೊಗೊಂಬುದ್ಧಿ ಕಲ್ತ್ಕೊಂಡ್ರು, ಏನೂ ಉದ್ಧಾರ ಆಗಿಲ್ಲ. ಬಟ್ ಇವಾಗ ಏನಂದರೆ ಬಜಾಜ್ ಅವ್ರದ್ದು ಡೌನ್ಫಾಲಲ್ಲಿ ಆಗ್ತಿದ್ರೆ same products, repeated products, ten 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 years ಏನಿದೆ ಹೊಸ ಬೈಕ್ ಎಲ್ಲಿದೆ ಅವ್ರದ್ದು?
ಯಾಕೆ?
Motorcycle which is like head turner ಯಾವುದೂ ಇಲ್ಲ, ಯಾವುದೂ ಹೆಡ್ ಟರ್ನರ್ ಇಲ್ಲ ನಾನು ನೋಡಿರೋ ಪ್ರಕಾರ. ಎಲ್ಲ ಅದೇ ಬೈಕ್ನ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಏನು ಮಾಡ್ತಾರೆ ಏನಂದರೆ ಅದು ಟು ಫಿಫ್ಟಿ ಎಫ್ ಅದೆಲ್ಲ ಬಿಟ್ಟರು, ಬಟ್ ಎಲ್ಲ ರೀಬೋರ್ಡ್.
ಏನೋ ಬೇಕು ನಿನಗೆ? ಏನೋ ಬೇಕು?
It's not like ತುಂಬ ಏನೋ ಏನೋ ಹೊಸ್ದಾಗೇನೋ ಮಾಡಿದ್ರು ಅಂತ ಏನೂ ಇಲ್ಲ. ಬಟ್ ಅಲ್ಲಿ ಅಲ್ಲಿ ನೋಡಿದ್ರೆ ಕೆ ಟಿ ಎಮ್ ಅವ್ರದ್ದು ನೋಡಿದ್ರೆ they always heard the voice. ಅವ್ರದ್ರಲ್ಲಿ ಫೀಚರ್ಸ್ಗಳು ನೋಡಿದ್ರೆ ನನಗೆ ಶಾಕ್ ಆಗುತ್ತೆ. ಇಲ್ಲ ಲೈಕ್ ಹೇಗೆ ಇರಷ್ಟು how it goes. ಅಲ್ಲಿವರೆಗೂ ಸಿಗೋಣ ನೆಕ್ಸ್ಟ್ ಟೈಮ್. ತುಂಬ ವೈಂಡ್ ಬೇಗನೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ನಾವು ತಿಳ್ಕೊಳ್ಳೋಣ ಅದ ಸ್ಟಫ್ ಬಗ್ಗೆ.
ಹೋಗ ಹೋಗ, ನಿನ್ ಟೈಮ್ ಚೆನ್ನಾಗೈತೆ, ಅದಕ್ಕೆ ಹಿಂಗ್ ಮಾತಾಡ್ತೀಯ.